ಬ್ಯಾಟರಾಯನಪುರ ಬ್ಯಾಟರಾಯನಪುರ ನಗ ನಗರ ಮತ್ತು ಗ್ರಾಮೀಣದ ಮಿಕ್ಸು.
ಎಸ್.
ಇದು ಹೆಂಗೆ ಅಂತಂದ್ರೆ ಇಲ್ಲಿ ಭೂಮಿಗೆ ದಿನದಿಂದ ದಿನಕ್ಕೆ ಬಂಗಾರದ ಬೆಲೆ, ದಿನದಿಂದ ದಿನಕ್ಕೆ ಈ ಕ್ಷೇತ್ರದಲ್ಲಿ, ಯಾಕಂದ್ರೆ ಇದು ಗ್ರಾಮೀಣ ಮತ್ತು ನಗರ ಮಿಕ್ಸ್ ಅಲ್ವಾ, ಸೊ ಹೊಸ ಹೊಸ ಪ್ರದೇಶಗಳ ಬೆಳವಣಿಗೆ, ಆ ಪ್ರದೇಶಗಳ ಬೆಲೆ ಗಗನಕ್ಕೆ ಏರಿಕೆ.
ಹ್ಮ್ ನಗರ ಪ್ರದೇಶ. ಹ್ಮ್ ಏರ್ಪೋರ್ಟ್ ರೋಡ್ ಬೇರೆ ಇದೆ.
ಹಾ ಸೊ ಹೀಗಾಗಿ ಆ, ಇದು ಒಂದು ರೀತಿ ಆ, ತುಂಬಾನೇ ಆ, ಹರಡಿಕೊಂಡಿರುವಂತಹ ಕ್ಷೇತ್ರ.
ಹ್ಮ್ ಕ್ಷೇತ್ರ
ಈ ಕ್ಷೇತ್ರದ ಶಾಸಕ ಕೃಷ್ಣ ಬೈರೇಗೌಡ.
ಬೈರೇಗೌಡ,
ಸೊ ಕೃಷ್ಣ ಬೈರೇಗೌಡ ಸತತವಾಗಿ ಅಲ್ಲಿ ಗೆದ್ಕೊಂಡು ಬರ್ತಾ ಇದ್ದಾರೆ. ಕೃಷ್ಣ ಬೈರೇಗೌಡ ಅವರು ಈಗ ಎಂ ಎಲ್ ಎ. ದಿವಂಗತ ಬೈರೇಗೌಡರು ಕೃಷಿ ಸಚಿವರಾಗಿದ್ದಂಥವ್ರು, ಅವರ ಮಗ ಅಮೆರಿಕಾದಲ್ಲಿ ಓದ್ಕೊಂಡಿದ್ರು. ಆ ವೇಮಗಲ್ ಕ್ಷೇತ್ರದಿಂದ ಅವರು ಅವರು ಇಲ್ಲಿಗೆ ಕ್ಷೇತ್ರ ಪುನರ್ವಿಂಗಡಣೆ ಆದ ಮೇಲೆ ಅನ್ಸುತ್ತಲ್ಲ, ಹಾ ಆದ್ಮೇಲೆ ಅವರು ಅವರು ಇದು ಬ್ಯಾಟರಾಯನಪುರ ಕ್ಷೇತ್ರಕ್ಕೆ ಶಿಫ್ಟ್ ಆಗ್ತಾರೆ.
ವೇಮಗಲ್ ಕ್ಷೇತ್ರ. ಹೌದು, ಇಲ್ಲಿಗೆ ಬಂದಿದ್ದು.
ಬ್ಯಾ ಹಾ
ನನಗೆ ಈಗಲೂ ನೆನಪಿದೆ ಮೇಡಮ್ ಒಂದು ಘಟನೆ. ಇವರು ಅಮೇರಿಕಾದಿಂದ ಬಂದ್ ಬರ್ತಾರಲ್ಲ ವೇಮಗಲ್ಗೆ, S M Krishna C M ಆಗಿರ್ತಾರೆ.
ಹಾ
ಬೈ ಎಲೆಕ್ಷನ್ ಬಲೆ ಬೈ ಎಲೆಕ್ಷನ್ ಆಗುತ್ತೆ.
ಹ್ಮ್ ಹ್ಮ್ ಹಾ ಹಾ
ನಮ್ಮೂರಿಂದ ಒಂದು ಹತ್ತು ಕಿಲೋಮೀಟರ್ ಅಷ್ಟೇ ನಮ್ಮ ಹಳ್ಳಿಯಿಂದ ನರಸಾಪುರ ಅಂತ ಬರುತ್ತೆ. ಅಲ್ಲಿ ಹೈವೇಯಲ್ಲಿ ದೊಡ್ಡ ಬ್ಲಾಕ್ ಮಾಡಿ ದೊಡ್ಡ ಮಟ್ಟದಲ್ಲಿ ಇವ್ರು ಸೋಲ್ಸ್ಬೇಕು ಅಂತ ಎಷ್ಟು ಪ್ರಯತ್ನ ಆಗುತ್ತೆ ಅಂದರೆ, ಅಂದರೆ ಕರ್ಕೊಬೇಕು ಇವರಿಗೆ, ಕಾಂಗ್ರೆಸ್ ಕರ್ಕೊಬೇಕು ಅನ್ನೋ ಲೆಕ್ಕಾಚಾರ ಆಗುತ್ತೆ.
ಹ್ಮ್
ಬಟ್ ಕಾಂಗ್ರೆಸ್ಗೆ ಹೋಗಲ್ಲ ಅವರು, ಜನತಾದಳದಲ್ಲಿ ಇರ್ತಾರೆ.
ಹ್ಮ್
ಅಲ್ಲಿ ದೊಡ್ಡ ಮಟ್ಟದಲ್ಲಿ ಬೈ ಎಲೆಕ್ಷನ್ ಆಗುತ್ತೆ, ಇಡೀ ಸರ್ಕಾರ ಬಂದು ಚುನಾವಣೆ ಮಾಡುತ್ತೆ.
ಹ್ಮ್
ಇವರು ಪಾಪ ಹೊಸಬರಾಗ ಜಸ್ಟ್ ಆಗ್ತಾರೆ ಬಂದಿರ್ತಾರೆ ಅಮೇರಿಕಾದಿಂದ, ಎಲೆಕ್ಷನ್ ನಿಂತ್ಕೊಬೇಕಾ ಬೇಡ ಅನ್ನೋ ಒಂದು ಗೊಂದಲಿರ್ತಾರೆ.
ಅಮೇರಿಕಾದಿಂದ ಓದ್ಕೊಂಡು. ಹ್ಮ್
ಆದ್ರೂ ಕೂಡ ಪಕ್ಷಕ್ಕೆ ಹೋಗಲ್ಲ ಅವ್ರು, ಕಾಂಗ್ರೆಸ್ಗೆ ಹೋಗಲ್ಲ, ಆಗ ಜನತಾದಳದಲ್ಲೇ ಇರ್ತಾರೆ. ಬಟ್ ಅಷ್ಟು ಇಡೀ ಸರ್ಕಾರ ಬಂದು ಬೈ ಎಲೆಕ್ಷನ್ ಮಾಡಿದ್ರು ಕೂಡ ಗೆಲ್ತಾರೆ ಇವರು. ಅವ್ರ ಅಪ್ಪನ ಪ್ರಭಾವ ಅಷ್ಟಿರುತ್ತೆ ಅಲ್ಲಿ.
ಓ ಅಷ್ಟು ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇಡೀ ರೋಡ್ ಬ್ಲಾಕ್ ಆಗಿರುತ್ತೆ. ನಾನು ಇದು
ಸೊ ಈ ಒಂದು ಬ್ಯಾಟರಾಯನಪುರ ಕ್ಷೇತ್ರ ರಚನೆ ಆದಾಗಿಂದಲೂ ಕೂಡ ಇವರೇ ಶಾಸಕರು ಕೃಷ್ಣ ಬೈರೇಗೌಡರು.
ಇವರೇ ಶಾಸಕರು.
ಎರಡ್ ಸಾವಿರದ ಇಪ್ಪತ್ತ್ ಮೂರರ ಎಲೆಕ್ಷನ್ ನಲ್ಲಿ ನಿಜಕ್ಕೂ ಕೂಡ ಅವರಿಗೆ ಸಿಕ್ಕಾಪಟ್ಟೆ ಫೈಟ್ ಇದೆ. ಈ ಸರಿ ಕೃಷ್ಣ ಬೈರೇಗೌಡ ಡೌಟ್ ಅನ್ನುವಂತಹ ಸಿನಾರಿಯೋ ಕ್ರಿಯೇಟ್ ಆಗಿತ್ತು.
ಸಿನಾರಿಯೋ ಇತ್ತು. ಎಸ್
ಬಟ್ ಏನಾಯ್ತು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗೆದ್ರು. ಆದ್ರೆ ಮತಗಳ ಅಂತರ, ಯಾವ ಯಾವ ಅಭ್ಯರ್ಥಿಗಳು ಎಷ್ಟೆಷ್ಟು ಮತ ಪಡೆದ್ರು ಬನ್ನಿ ನೋಡೋಣ.
ಎಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣಾ ಫಲಿತಾಂಶ. ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ರು ಕೃಷ್ಣ ಬೈರೇಗೌಡ ಅವರು ಒಂದು ಲಕ್ಷ ಅರವತ್ತು ಸಾವಿರ ಮತವನ್ನ ಪಡ್ಕೊಂಡಿದ್ರು. ಬಿಜೆಪಿ ಅಭ್ಯರ್ಥಿ ತಮ್ಮೇಶ್ ಗೌಡ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಫೈಟ್ ಕೊಟ್ಟಿದ್ರು ಕೃಷ್ಣ ಬೈರೇಗೌಡ ಅವರಿಗೆ ಒಂದ್ ಲಕ್ಷ.
ತಮ್ಮೇಶ್ ಗೌಡಗೆ ಟಿಕೆಟ್ ತುಂಬಾನೇ ಒಂಥರ, ಅದು ಒಂಥರ ದೊಡ್ಡ ಹೈ ಹೈಪ್ ಕ್ರಿಯೇಟ್ ಆಗಿತ್ತು.
ಹೌದು, ಒಂದ್ ರೀತಿ ರವಿ ಅವರು ಟಿಕೆಟ್ ಕೊಡ್ಬೇಕು. ರವಿ ಮತ್ತೆ ತಮ್ಮೇಶ್ ಗೌಡರಿಗೆ ದೊಡ್ಡ ಮಟ್ಟದಲ್ಲಿ ಫೈಟ್ ಆಗಿತ್ತು. ರವಿ ಆಗಾಗ್ಲೇ ಮೂರು ಬಾರಿ ಸೋತಿದ್ರಲ್ಲಿ.
r ashok ಅವರ r ashok ಅವ್ರ ಸೋದರ ರವಿ, ಸೊ ಸಂಬಂಧಿ ಅವರು, ಸೋದರ ಸಂಬಂಧಿ.
ಸೊ ಹಾ ಎಸ್ ಸೋದರ ಹ್ಮ್
ಆದ್ರೆ ರವಿ ಅವ್ರಿಗೆ ಒಂದು ಅನುಕಂಪ ಇತ್ತು, ಪದೇ ಪದೇ ಸೋಲ್ತಾ ಇದ್ದಾರೆ ಅಂತ.
ಸೋಲ್ತಾ ಇದ್ದಾರೆ ಅಂತ.
ಈ ಸರಿ ಕೊಟ್ಟಿದ್ರೆ ಅನುಕಂಪದಲ್ಲಿ ರವಿ ಅವ್ರು ಗೆದ್ದು ಬಿಡ್ಬಹುದು ಅಂತ ಹೇಳ್ತಾ ಇದ್ರು. But Thammesh Gowda is very close to Vijayendra ಅವರು.
Vijayendra Vijayendra ಅವರ ಅಭ್ಯರ್ಥಿ,
ಅಂಡ್ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಂತಹ ಸಂದರ್ಭದಲ್ಲಿ ತಮ್ಮೇಶ್ ಗೌಡ್ರು, ವಿಜಯೇಂದ್ರ ಇವ್ರದೆಲ್ಲ, ಪ್ರೀತಮ್ ಗೌಡ ಇವರೆಲ್ಲ ಒಂದ್ ಗ್ಯಾಂಗ್.
ಒಂದ್ ಗ್ಯಾಂಗ್
ಸೊ ಅವರೇ ಸಿ ಯಡಿಯೂರಪ್ಪ ಅವರು ನಾಮಕವಾಸ್ತೆ ವಿಜಯೇಂದ್ರ ಅಂಡ್ ಟೀಮ್ ಇಡೀ ಸರ್ಕಾರವನ್ನ ಲೀಡ್ ಮಾಡ್ತಾ ಇತ್ತು ಅಂತ ಹೇಳ್ತಾ ಇದ್ರು.
ಎಸ್,
ಸೊ ತಮ್ಮೇಶ್ ಗೌಡ ಅವರಿಗೆ ಟಿಕೆಟ್ ಕೊಡ್ಸೋದ್ರಲ್ಲಿ ವಿಜಯೇಂದ್ರ ಅವರ ಪಾತ್ರ ತುಂಬಾ ದೊಡ್ಡದಿದೆ.
ದೊಡ್ಡದಿದೆ.
r ashok ಅವರ ಸೋದರ ಸಂಬಂಧಿ ಪದೇ ಪದೇ ಸೋತಿದ್ದಾರೆ ಅನ್ನುವಂತ ಅನುಕಂಪ ಇದ್ರೂ ಕೂಡ ರವಿ ಅವರನ್ನ ಓವರ್ಟೇಕ್ ಮಾಡಿ ತಮ್ಮೇಶ್ ಗೌಡ ಅವರಿಗೆ ಅಲ್ಲಿ ಟಿಕೆಟ್ ಅನ್ನ ಕೊಡಲಾಯಿತು.
ತಮ್ಮೇಶ್ ಗೌಡ ಟಿಕೆಟ್ ತಗೊಂಡ್ರು. ಎಷ್ಟರ ಮಟ್ಟಿಗೆ ಅಂದ್ರೆ ಆಗ ಪ್ರಚಾರ ಮಾಡ್ಬೇಕಾದ್ರೆ ರವಿ ಮತ್ತೆ ಇನ್ನೊಬ್ರು ಅಲ್ಲಿ ಇನ್ನು ಇನ್ನೊಬ್ಬ ಆರ್ ಎಸ್ ಎಸ್ ಮುಖಂಡರೊಬ್ರು ಕ್ಯಾಂಡಿಡೇಟ್ ಇದ್ರು.
ಆ ಹ್ಮ್
ಈ ಮೂರು ಜನ ತಮ್ಮೇಶ್ ಗೌಡ, ರವಿ ಮತ್ತೆ ಆ ಮೂರು ಜನ ಕ್ಯಾಂಡಿಡೇಟ್ಸ್ ಒಂದು ಸಭೆಗೆ ಹೋಗ್ತಾರೆ.
ಹ್ಮ್ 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 ಹಾ ಹೌದೌದು ಹೌದು
ಸದಾನಂದ ಗೌಡರ ಮುಂದೆ ಜಗಳ ಆಡ್ಕೊಂಡ್ಬಿಡ್ತಾರೆ. ಎಲೆಕ್ಷನ್ ಅನೌನ್ಸ್ ಆಗಿರುತ್ತೆ, ಅಲ್ಲೇ ಸಂಧಾನ ಮಾಡಕ್ ಹೋಗ್ತಾರೆ. ಅಂದ್ರೆ ಒಳ ಜಗಳ ಜಾಸ್ತಿ ಪೆಟ್ಟು ಕೊಡುತ್ತೆ ತಮ್ಮೇಶ್ ಗೌಡ್ರಿಗೆ. ಇಲ್ಲಾಂದ್ರೆ ಮತ್ತಷ್ಟು ಮತವನ್ನ ಪಡ್ಕೊಳ್ದಿರೋ ಗೊತ್ತಿಲ್ಲ, ಬಟ್ ಒಳ ಜಗಳ ಅಂದ್ರೆ ದೊಡ್ಡ ಮಟ್ಟದ ಎಫೆಕ್ಟ್ ಆಗುತ್ತೆ ತಮ್ಮೇಶ್ ಗೌಡ್ರಿಗೆ.
ಎಕ್ಸಾಕ್ಟ್ಲಿ.
ಆದ್ರೂ ಕೂಡ ಒಂದ್ ಲಕ್ಷ ಇಪ್ಪತ್ತೊಂದು ಸಾವಿರ ಮತವನ್ನ ಪಡ್ಕೊಳ್ತಾರೆ.
Is not ಒಂದು ತುಂಬಾ ಸ್ಮಾಲ್ ಇದು ವೋಟ್ಸ್ ಅಲ್ಲ ಅವು.
ಎಸ್,
ಒಂದು ಲಕ್ಷದ ಇಪ್ಪತ್ತೊಂದು ಅಂಡ್ ಜೆ ಡಿ ಎಸ್ ಕೂಡ ನಾಲ್ಕು ಸಾವಿರದ ಮುನ್ನೂರ ಅರವತ್ತೈದು, ಒಂದು ಲಕ್ಷದ ಇಪ್ಪತ್ತೊಂದು ಒಳಜಗಳಗಳ ಮಧ್ಯೆ ಅದು ಬಿಜೆಪಿಯಲ್ಲಿ ಸಿಕ್ಕಾಪಟ್ಟೆ ಒಳಜಗಳ ಇತ್ತು.
ಮಧ್ಯೆ ಎಸ್
ಅದರ್ವೈಸ್ ಆಲ್ಸೋ ಈಗ ತಮ್ಮೇಶ್ ಗೌಡ್ರು ಅದೇ ಕ್ಷೇತ್ರದಲ್ಲಿ ಬೀಡು ಬಿಟ್ಟು ಅವರು ಹ್ಮ್ ಆ ಬೀಡು ಬಿಟ್ಟು
ಇದಾರೆ, ಇನ್ನೂ ಅದೇ ಕ್ಷೇತ್ರದಲ್ಲಿ ಇದ್ದಾರೆ. ಈ ಈ ಯುಗಾದಿ ಉತ್ಸವ, ಆಮೇಲೆ ಹೆಬ್ಬ, ಏನು ನಮ್ಮ ಬ್ಯಾಟರಾಯನಪುರ ಹಬ್ಬ, ಈ ಥರ ಎಲ್ಲ ಮಾಡ್ತಾನೆ ಇರ್ತಾರೆ ಅವರು. ಹ್ಮ್
ಮಾಡ್ಬೇಕು, ಫೈಟ್ ಇರಬೇಕು. ಸೊ ಮೂಡ್ ಆಫ್ ಬ್ಯಾಟರಾಯನಪುರ ಹೇಗಿದೆ ಬನ್ನಿ ನೋಡೋಣ. ಕಳೆದ ಆರು ಚುನಾವಣೆಗಳಲ್ಲಿ ಸಚಿವ ಕೃಷ್ಣ ಬೈರೇಗೌಡ ಗೆಲುವು. Vokkaliga, S C, S T, Muslim, Christian ಮತದಾರರೇ ಅವರಿಗೆ ಬಲ. ಕ್ಷೇತ್ರದಲ್ಲಿ ಬಿಜೆಪಿ ಗುಂಪುಗಾರಿಕೆ ಈ ಬಾರಿ ಮುಳುವಾಯ್ತು, ಕರೆಕ್ಟ್. ತಮ್ಮೇಶ್ ಗೌಡ ಅವರಿಗೆ ಸೋಲಾಯ್ತು. ಅಭಿವೃದ್ಧಿ ಕಾರ್ಯಗಳೇ ಕೃಷ್ಣ ಬೈರೇಗೌಡ ಅವರಿಗೆ ಶ್ರೀರಕ್ಷೆ. ತುಂಬಾ ಏನು ತುಂಬಾ ದೊಡ್ಡ ಮೀಡಿಯಾ ಫ್ರೆಂಡ್ಲಿ ಏನೋ ಅವ್ರು ಅಲ್ಲ ಅವರು.
ಹೌದು,
ಹಾ ಮೀಡಿಯಾದವ್ರು ಫೋನ್ ಮಾಡಿದ್ರು ರಿಸೀವ್ ಮಾಡಲ್ಲ ಅವರು. ಸೊ ಹಂಗೆ ಮೀಡಿಯಾ ಫ್ರೆಂಡ್ಲಿ ಏನಲ್ಲ, ಹಂಗಂತ ಜನರಿಗೆ ಸಿಗದೇ ಇರುವಂಥ ಕ್ಯಾಂಡಿಡೇಟ್ ಅನ್ನ ಅಲ್ಲ. ಗ್ಯಾರಂಟಿ ಯೋಜನೆಗಳು ಅವರಿಗೆ ಬೋನಸ್ ಅಂತ ಹೇಳ್ಬೋದು. ಬಟ್ ಹಾಗಂತ ಅಲ್ಲಿ ಸಮಸ್ಯೆಗಳಿಲ್ವಾ? ಸಿಕ್ಕಾಪಟ್ಟೆ ಸಮಸ್ಯೆಗಳು ಇವೆ ಸತೀಶ್. ಯಾಕೆ ಅಂತಂದ್ರೆ ಅಲ್ಲಿ ಕೆಲವೊಂದು ಬಡಾವಣೆಗಳಿಗೂ ಈಗಲೂ ಕೂಡ ಮೂಲಸೌಕರ್ಯದಿಂದ ವಂಚಿತವಾಗಿವೆ.
ಎಸ್,
ಆಮೇಲೆ ಬೆಳೀತಾ ಇರೋದ್ರಿಂದ ಕಾವೇರಿ ಪೈಪ್ಲೈನ್ ವಿಚಾರದಲ್ಲಿ ಇನ್ನೂ ಕೂಡ ನೀರ್ ಪ್ರಾಬ್ಲಮ್, ಕಾವೇರಿ ಪೈಪ್ಲೈನ್ ವಿಚಾರ ಇನ್ನೂ ಪೂರ್ತಿ ಆಗಿಲ್ಲ ಅನ್ನುವಂಥ ಕೊರಗಿದೆ.
ನೀರ್ ಪ್ರಾಬ್ಲಮ್ ಇದೆ ಅಲ್ಲಿ ಈಗ್ಲೂ. ಅದೇ ನೀರ್ ಪ್ರಾಬ್ಲಮ್ ಇದೆ. ಎಸ್
ಸೊ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡರು ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ಇನ್ನೊಂದಿಷ್ಟು ಆಸಕ್ತಿ ತೆಗೆದುಕೊಂಡು ಕೆಲಸ ಮಾಡಬೇಕು, ಏಳನೇ ಬಾರಿಗೆ ಮುಂದುವರಿಬೇಕು ಅಂತ ಅಂತಾರೆ.
ಎಸ್
ಹಾಗಂತ ಬಿಜೆಪಿ ಕೂಡ ಸುಮ್ಮನೆ ಇಲ್ಲ. ಬಿಜೆಪಿ ತುಂಬಾ ರಮೇಶ್ ಗೌಡ್ರಂತೂ ಹಲವಾರು ಸಭೆ ಸಮಾರಂಭಗಳನ್ನ ಮಾಡೋ ಮುಖಾಂತರ ಜನರಿಗೆ ಹತ್ರ ಆಗ್ತಾ ಇದ್ದಾರೆ.
ಮಾಡ್ತಾನೆ ಇದ್ದಾರೆ.
ಹಾಗಾದ್ರೆ ಮೂಡ್ ಆಫ್ ಬ್ಯಾಟರಾಯನಪುರ ಹೇಗಿದೆ? ಜನ ಏನ್ ಬಯಸ್ತಾ ಇದ್ದಾರೆ? ಜನ ನಿಜಕ್ಕೂ ಕೂಡ ಕೃಷ್ಣ ಬೈರೇಗೌಡರಿಗಿಂತ ಸಂತೃಪ್ತರಾಗಿದ್ದಾರಾ ಅಥವಾ ಬದಲಾವಣೆ ಬಯಸ್ತಾ ಇದ್ದಾರಾ? ಏನ್ ಹೇಳ್ತಾ ಇದ್ದಾರೆ ಎರಡು ವರ್ಷದಲ್ಲಿ?
ಎಸ್, ಕಾಂಗ್ರೆಸ್ ಪರ ಒಲವು ಬ್ಯಾಟರಾಯನಪುರದಲ್ಲಿ because of guarantee ಯೋಜನೆಗಳು.
ಎಸ್, ಕಾಂಗ್ರೆಸ್ ಪರ ಒಲವಿದೆ ಇನ್ನೂ.
ಸೊ ಸರ್ಕಾರದ ಯೋಜನೆಗಳನ್ನ ಕಳೆದ ಬಾರಿ ಕೂಡ ಕಳೆದ ಬಾರಿ ಕೂಡ ಇವರು ಕೃಷಿ ಸಚಿವರಾಗಿದ್ರಾ?
ಹೌದು, ಈಗ ಕಂದಾಯ ಸಚಿವರಲ್ವಾ ಮೇಡಮ್?
ಹಾ, ಕಂದಾಯ ಕಳೆದ ಬಾರಿ ಕೃಷಿ ಸಚಿವರಾಗಿದ್ದಾಗ ಕೃಷಿ ಹೊಂಡಗಳು ತುಂಬಾ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದ್ರು.
ಕಳೆದ ಬಾರಿ ಕೃಷಿ ಆಗಿದ್ರು, ಈಗ ಕಂದಾಯ.
ಕೃಷಿ ಹೊಂಡ ವಿಚಾರದಲ್ಲಿ ರೈತರಿಗೆ ತುಂಬಾ ಅನುಕೂಲ ಆಗಿತ್ತು ಅನ್ನುವಂತಹ ಒಂದು ಮಾತು ಕೇಳಿ ಬಂತು. ಈ ಬಾರಿ ಕಂದಾಯ ಸಚಿವರಾಗಿದ್ದಾರೆ. ಈಗ ಹಲವಾರು ಸುಧಾರಣಾ ನೀತಿಗಳನ್ನ ತರ್ತಾ ಇದ್ದಾರೆ.
ಈ ಖಾತೆ ಈ ಖಾತಾ ಸಿಕ್ಕಾಪಟ್ಟೆ.
ಎಸ್.